ಇನ್ನು mb patil ಕೂಡ ಸುಮ್ಮನೆ ಇಲ್ಲ. ಜಸ್ಟ್ ಎಲ್ಲವನ್ನೂ ಕೂಡ ಸಿದ್ದರಾಮಯ್ಯನವ್ರಿಗೆ ಬಿಟ್ಬಿಟ್ಟು ಅವರು ತಾವು ಸುಮ್ಮನೆ ಕೂತಿಲ್ಲ. ಬದಲಾಗಿ ದಿಲ್ಲಿಯಲ್ಲಿ mb patil lobby ಮಾಡ್ತಾ ಇದ್ದಾರೆ. Bengaluru ಇನಲ್ಲೇ ಕೂತು DK Shivakumar ಕೂಡ ಭಾರಿ ರಣತಂತ್ರ ಹೆಣೆದಿದ್ದಾರೆ. ಇಬ್ರು ಕೂಡ ಸೇರ್ಗೆ ಸವಾ ಸೇರು ಅನ್ನೋ ಹಾಗೆ ಒಬ್ರಿಗಿಂತ ಒಬ್ರು ಸ್ಟ್ರಾಟಜಿಸ್ಟ್ಗಳು. ರಾಜ್ಯದವರ ಬೆಂಬಲ ಇಲ್ಲದೆ ಇದ್ರೆ ಏನು, ದಿಲ್ಲಿ ಬೆಂಬಲ DK ಶಿವಕುಮಾರ್ಗಿದೆ ಅಂತ ಹೇಳಲಾಗ್ತಾ ಇದೆ. ದೆಹಲಿಯ ಪ್ರಮುಖ ನಾಯಕರ ಬೆಂಬಲ ಇದೆ ಅಂತ ಹೇಳಲಾಗ್ತಾ ಇದೆ. DK ಶಿವಕುಮಾರ್ಗೆ AICC ಹಿರಿಯರ ಬಲ ಇದೆ ಅಂತ ಹೇಳಲಾಗ್ತಾ ಇದೆ. ಇತರೆ ರಾಜ್ಯಗಳ ನಾಯಕರಿಂದನೂ ಕೂಡ ಬೆಂಬಲ ಸಿಗ್ತಾ ಇದೆ DK ಶಿವಕುಮಾರ್ಗೆ. ರಾಜ್ಯದ ನಾಯಕರು ಏನ್ ಮಾಡಿದ್ರೆ ಏನು, KPCC ವಿಚಾರದಲ್ಲಿ AICC ನಲ್ಲಿ ತಮ್ಮ ಪರ ಬೆಂಬಲ ಏನ್ ಗಳಿಸ್ಕೋಬೇಕೋ ಅದನ್ನು ಗಳಿಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ DK Shivakumar. ಹಾಗಾಗಿ DK Shivakumar ಅವರ ಪರ ಕೂಡ ಭರ್ಜರಿ ಬ್ಯಾಟಿಂಗ್ ನಡೀತಾ ಇದೆ. AICC ಖಜಾಂಚಿ ಅಹಮದ್ ಪಟೇಲ್, ಮಾಜಿ ಸಚಿವರಾದ ಆಜಾದ್ ಹಾಗೂ ಅಂಬಿಕಾ ಸೋನಿ DK Shivakumar ಪರ ಬ್ಯಾಟ್ ಮಾಡ್ತಾ ಇದ್ದಾರಂತೆ. ಮಧ್ಯಪ್ರದೇಶದ ಸಿಎಂ ಕಮಲನಾಥ್ ಕೂಡ DK Shivakumar ಪರ ಬ್ಯಾಟ್ ಮಾಡ್ತಾ ಇದ್ದಾರೆ. ರಾಜಸ್ಥಾನ ಸಿಎಂ ಅಶೋಕ್ ಗೆಹ್ಲೋಟ್ ಕೂಡ ಡಿಕೆಶಿ ಪರ ಇದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಕೇರಳದ ವಿಪಕ್ಷ ನಾಯಕ ರಮೇಶ್ ಚೆನ್ನಿತಾಲ DK Shivakumar ಪರ ಇದ್ದಾರೆ. DK Shivakumar, ರಮೇಶ್ ಚೆನ್ನಿತಾಲ ಅವರು ಬಿಸ್ನೆಸ್ ಪಾರ್ಟ್ನರ್ಸ್ ಕೂಡ ಹೌದು ಅಂತ ಹೇಳಲಾಗ್ತಾ ಇದೆ. ಸೊ ಇವರಿಬ್ಬರ ಕಾಂಬಿನೇಷನ್ ವರ್ಕೌಟ್ ಆಗತ್ತಾ? ಕೇರಳದಲ್ಲಿ ಚೆನ್ನಿತಾಲ ಅವರಿಗೆ ಅವರದೇ ಆದಂತಹ ರಾಜಕೀಯ ಕನಸುಗಳಿದ್ದಾವೆ. ಹಾಗಾಗಿ ಅವರು ಮುಖ್ಯಮಂತ್ರಿ ಗಾದಿಯತ್ತ ಮುಖ ಮಾಡಿದ್ರೆ, ಈ ಕಡೆ DK Shivakumar ಅವರನ್ನ KPCC ಅಧ್ಯಕ್ಷ ಪಟ್ಟಕ್ಕೆ ಏರಿಸೋದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಅಲ್ಲಿ ಕೆಸಿ ವೇಣುಗೋಪಾಲ್ ಅವ್ರಿಗೂ ಕೂಡ ರಮೇಶ್ ಚೆನ್ನಿತಾಲ ಕಾಂಪೀಟ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ.